ಸ್ನೇಹಿತರೆ, ಹಾವು ಕಚ್ಚಿದರೆ ಈ ತಪ್ಪುಗಳನ್ನು ಎಂದಿಗೂ ಮಾಡಬೇಡಿ. ನಂಬರ್ 1, ಹಾವು ಕಚ್ಚಿದ ನಂತರ ಎಂದಿಗೂ ಓಡಬೇಡಿ, ಏಕೆಂದರೆ ಇದರಿಂದ ವಿಷವು ಬೇಗನೆ ದೇಹಕ್ಕೆ ಹರಡುತ್ತದೆ. ನಂಬರ್ 2, ಎಂದಿಗೂ ಮೂವಿಯಲ್ಲಿ ತೋರಿಸಿದಂತೆ ಬಾಯಿಯಿಂದ ವಿಷವನ್ನು ಹೀರಿ ತೆಗೆಯಲು ಪ್ರಯತ್ನಿಸಬೇಡಿ. ನಂಬರ್ 3, ಹಾವು ಓಡಿ ಹೋಗುವ ಮೊದಲು ಅದರ ಫೋಟೋ ತೆಗೆಯಲು ಪ್ರಯತ್ನಿಸಿ, ಏಕೆಂದರೆ ಇದು ಡಾಕ್ಟರ್ಗೆ ಸರಿಯಾದ ಚಿಕಿತ್ಸೆ ನೀಡಲು ಸಹಾಯ ಮಾಡುತ್ತದೆ. ನಂಬರ್ 4, ಹಾವು ಕಚ್ಚಿದ ಕೂಡಲೇ ಗಾಬರಿಗೊಳ್ಳಬೇಡಿ. ಇದರಿಂದ ಹೃದಯ ಬಡಿತವು ಹೆಚ್ಚಾಗಿ ದೇಹದಲ್ಲಿ ವಿಷವು ವೇಗವಾಗಿ ಹರಡುತ್ತದೆ. ನಂಬರ್ 5, ಯಾವ ಸಮಯದಲ್ಲಿ ಹಾವು ಕಚ್ಚಿದೆಯೋ ಆ ಟೈಮನ್ನು ನೋಟ್ ಮಾಡಿಕೊಳ್ಳಿ. ನಂಬರ್ 6, ಯಾವ ಜಾಗದಲ್ಲಿ ಹಾವು ಕಚ್ಚಿದೆಯೋ ಆ ಜಾಗದ ಮೇಲೆ ಯಾವುದೇ ಕ್ರೀಮನ್ನು ಹಚ್ಚಬೇಡಿ. ನಂಬರ್ 7, ಹಾವು ಕಚ್ಚಿದ ಮೇಲೆ ನೀರನ್ನು ಅಪ್ಪಿತಪ್ಪಿಯೂ ಕುಡಿಯಬೇಡಿ. ನಂಬರ್ 8, ಹಾವು ಕಚ್ಚಿದ ಜಾಗಕ್ಕೆ ಬಿಗಿಯಾಗಿ ಹಗ್ಗದಿಂದ ಅಥವಾ ಬಟ್ಟೆಯನ್ನು ಕಟ್ಟುವ ತಪ್ಪನ್ನು ಮಾಡಬೇಡಿ, ಏಕೆಂದರೆ ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಸಿಗದಿದ್ದರೆ ಆ ಅಂಗವನ್ನೇ ಕತ್ತರಿಸಬೇಕಾಗಬಹುದು. ನಂಬರ್ 9, ಕೆಲವೊಮ್ಮೆ ಹಾವುಗಳು ಕೇವಲ ಕಚ್ಚುತ್ತವೆ, ವಿಷವನ್ನು ಬಿಡುವುದಿಲ್ಲ. ಹಾಗಾಗಿ ಅನಗತ್ಯವಾಗಿ ಹೆದರಿಕೊಳ್ಳಬೇಡಿ.